ಲೈವ್ ಅಲ್ಲಿ ಇವತ್ತು ಗುಡ್ಡ ಕುಸಿತೋಗ್ತಾರೆ ನೋಡಿ ಇಲ್ಲಿ.
ಬಂತು ಬಂತು ಬಂತು.
ನೋಡಿ ಇಲ್ಲಿ ಕುಸಿತಾ ಇದೆ ನೋಡಿ ಇಲ್ಲಿ ಹೇಗೆ
ಹಲೋ, ಕೆಲಸ ಆಯ್ತಲ್ಲ, ಎಲ್ಲ ಕ್ಲೀನ್ ಮಾಡಿದ್ರ? ನೆನೆ ಮಾಡ್ತಾ ಮಾತಾಡ್ತಾರೆ.
ಮೇಲಿಂದ ಮಣ್ಣು ಬಂದು ಕುಸಿತಲೇ ಇದೆ.
ಮಳೆ ಕಮ್ಮಿ ಆಯ್ತು. ನಾವು ಇಲ್ಲಿ ಇಡೀ ಹೆಗ್ಗದಿಗೆ ಬಂದಿತ್ತು ಅನ್ವೇಷಣೆ ನಾವೆಲ್ಲ. ಇಲ್ಲೆಲ್ಲ ಭಾರಿ ಭಾರಿ ಗೆರೆ ಕುಸಿತೈತೆ
ಭಾರಿ ಪ್ರಮಾಣದ ಹಾನಿ ಉಂಟಾಗ್ತಿದೆ ನೋಡಿ.
ನೋಡಿ. ಲಾರಿ ಲಾರಿ ಅದಕ್ಕೆ ಲಾರಿ ಅಲ್ಲ ಆಗ್ತದೆ. ಲಾರಿ ಹೋತಲ್ಲ ಇಲ್ಲ ಅಲ್ಲಿ.
ಲಾರಿ ಹೋಗಕ್ ಕೂಡ ಆಗ್ತಾ ಇಲ್ಲ. ಆದ್ರೆ
ಲಾರಿ ಕೆಸರು ಹಾಕ್ಲಿಕ್ಕೆ ಮೇಲೆ ಹೊತ್ತು ಲಾರಿ.
ಸಂಪೂರ್ಣ ಕೆಸರು ಬಂದು ಇಲ್ಲಿ ಲಾರಿ ಮುಂದಕ್ಕೆ ಹೋಗಕ್ಕಾಗ್ತಾ ಇಲ್ಲ. ಹಾ
ಅದನ್ನು ಹೇಳಿ, ಮಂಗಳೂರು ಬೆಂಗಳೂರು ಹೈವೇಯ ವ್ಯವಸ್ಥೆ ಇದು.
ನೋಡಿ
ಟಾರ್ ರೋಡ್ ನಲ್ಲಿ ಲಾರಿ ಅಲ್ಲೆಲ್ಲ ಗೆರೆ ನೋಡಿ.
ಗೆರೆ ಕುಸಿತಲೇ ಇದೆ ಇದು.
ನೋಡಿ ನೋಡಿ
ಹಾ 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 ಟಾರ್ ರಸ್ತೆ ಮೇಲೆ ಮಣ್ಣು ಬಂದು ಕೂತಿದೆ ಮೇಲ್ಗಡೆಯಿಂದ. ಆ ಮಣ್ಣಿನ ಮತ್ತು ನೀರು ಹೋಗೋದಕ್ಕೆ ವ್ಯವಸ್ಥೆ ಆಗದೆ ಇರೋದ್ರಿಂದ ಇವತ್ತು ರಸ್ತೆ ಮೇಲೆ ತುಂಬಾ ಮಣ್ಣು ಬಂದು ಕೂತ್ಕೊಂಡು ವೆಹಿಕಲ್ಗಳು ಕೂಡ ರನ್ ಆಗ್ತಾ ಇಲ್ಲ.
ಅಲ್ಲಿ ಬರುತ್ತೆ ನೋಡಿ. ಬಂತು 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 ಬಂತು.
ನೋಡಿ ಲೈವ್ ಅಲ್ಲಿ ಇವತ್ತು ಗುಡ್ಡ ಕುಸಿತೋಗ್ತಾರೆ ನೋಡಿ ಇಲ್ಲಿ.
ಅದು ಜಾಮ್ ಆಗ್ತಾರದು.
ಎಲ್ಲ ಮಣ್ಣು ಬಂದು ರಸ್ತೆ ಪೂರ್ತಿ ಕೂತ್ಕೊಂತೀವಿ ಮುಂದಕ್ಕೆ.
ಬಂತು ಅದು ನೋಡು, ಬಂತು ಈಗ ಅದು. ಹೋಗಿ ಹೋಗಿ
ಇನ್ನು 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 ಇನ್ನೂ ಬರ್ತಾ ಇದೆ ಅಲ್ಲಿ ನೋಡಿ ಅಲ್ಲಿ.
ನೋಡ್ರಿ ಅಲ್ಲಿ ನೋಡಿ, ಬಂತು ಈಗ ಅದು. ಬರ್ತಾ ಇದೆ ಅದು, ಬರ್ತಾ ಇದೆ, ನಿಲ್ತಾ ಇಲ್ಲ ಅದು. ಬರುತ್ತೆ ನೋಡಿ, ಅಷ್ಟೆಲ್ಲ ಬರುತ್ತೆ ಅದು. ಈಗ ತಾರ್ ಸಿಗಾತದು.
ಹಾ
ಅವನಿಗೆ ಕನ್ಫ್ಯೂಸ್ ಆಗಿದೆ.
ನೋಡಿ, ಮತ್ತೆ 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 ಬಂದು ಬೀಳ್ತಾ ಇದೆ ಮಣ್ಣು.
ಬಂತು ಅದು, ಅಷ್ಟೆಲ್ಲ ಬರುತ್ತೆ ನೋಡಿ ಈಗ. ನಾವೇನಾದ್ರು ಬಂದಿರಿ ಈ ಕಡೆ ಕಿಲ್ಲ ಬಾಕಿ ಬಿಡಿ.
ನಾನು ಹೇಳಿದ ಮತ್ತೆ ಕೆಲಸ ವಾಪಸ್ ಹೋಗ್ಬಿಡೋಣ ಅಂತ ನಿಮಗೆ.
ಈಗ ಅಲ್ಲಿ ಬರುತ್ತೆ ನೋಡಿ, ಇಲ್ಲ ನಿಲ್ತಾ ಇಲ್ಲ, ಬರುತ್ತೆ ಈಗ ಪೂರ್ತಿ ಬರುತ್ತೆ ಈಗ.
ಅಯ್ಯೋ, ಇದು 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 ಜಾಸ್ತಿ ಇದೆ, ಇದು ಇನ್ನೂ ಜಾಸ್ತಿ ಇದೆ. ಈ ಕಡೆ ನೋಡಿ, ಇಲ್ಲೂ ಕೂಡ ಅಲ್ಲಿ ಜಾರ್ತಾ ಇದೆ, ಅಲ್ಲೂ ಕೂಡ ಜಾರ್ತಾ ಇದೆ ಅಲ್ಲಿ ಅಲ್ಲಿ.
ಹಾ ಆ ಕಡೆಗೆ ಬಂದೈತೆ.
ಓ
ಇಲ್ಲ ಕಣ, ಹಿಂದ್ಗಡೆ ಗಿಡ ಎಲ್ಲ ಅಲ್ಲಾಡ್ತೈತೆ ನೋಡು, ಹಿಂದ್ಗಡೆ ಎಲ್ಲ ಅಲ್ಲಾಡ್ತೈತೆ.
ಅಲ್ಲ, ಆ ಬಂಡೆ ಮೇಲೆ ಆ ಬಂಡೆ.
ಗಿಡ ಎಲ್ಲ ಅಲ್ಲಾಡ್ತದೆ ನೋಡಿ ಇಲ್ಲಿ. ಅದು ಆ ಕಡೆಯಿಂದ ಅಲ್ಲಾಡ್ತೈತೆ ಗಿಡ. ಅದು
ಕಾಲ್ ಮಾಡ ನೂರ್ಗ
ಯಾರಿಗೆ ಕಾಲ್ ಮಾಡೋದು?
ಆಂಬುಲೆನ್ಸ್ ಇದಕ್ಕ ಕಾಲ್ ಮಾಡು.
ಕಾಂಟ್ರಾಕ್ಟ್ರು
ಕಾಲ್ ಮಾಡ ಬರೋದು.
JCB ಐತಲ್ಲ, ಇಲ್ಲೇ ಐತಲ್ಲ JCB. ಶೇಖರಿಗೆ ಫೋನ್ ಮಾಡಿ.
ಇದೀಗ ನಿಮ್ಮ ಚಿಕ್ಕಮಗಳೂರಲ್ಲಿ ಹೊಸದಾಗಿ ಪ್ರಾರಂಭವಾಗಿರುವ ಪರ್ಪಲ್ ಆರೆಂಜ್ ಸೂಪರ್ ಮಾರ್ಕೆಟ್ನಲ್ಲಿ ಶುಚಿಗೊಳಿಸಿ ಪ್ಯಾಕ್ ಮಾಡಿದ ಎಲ್ಲ ಬಗೆಯ ದೈನಂದಿನ ದಿನಸಿ ಪದಾರ್ಥಗಳು, ಮಸಾಲೆ, ಕಾಸ್ಮೆಟಿಕ್ಸ್ ಹಾಗೂ ಡೈರಿ ಉತ್ಪನ್ನಗಳು ದೊರೆಯುತ್ತವೆ ಹಾಗೂ ಹೋಮ್ ಡೆಲಿವರಿ ಕೂಡ ಲಭ್ಯ. ಇಂದೇ ಭೇಟಿ ನೀಡಿ ಪರ್ಪಲ್ ಆರೆಂಜ್ ಸೂಪರ್ ಮಾರ್ಕೆಟ್, ಕೋಟೆ ರಾಮಾಂಜನೇಯ ದೇವಸ್ಥಾನದ ಮುಂಭಾಗ, ಬೇಲೂರು ರಸ್ತೆ, Chikkamagaluru. Contact number 7892202159.